ಪರಮ ಪೂಜ್ಯ 108 ಗುಣಧರನಂದಿ ಸ್ವಾಮೀಜಿಯವರ ಚರಣಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ತುಗಳನ್ನು ಹೇಳುತ್ತಾ, ಎಲ್ಲ ಸದ್ಧರ್ಮ ಜೈನ ಬಾಂಧವರಿಗೆ ಜೈ ಜಿನೇಂದ್ರಗಳನ್ನು ಹೇಳುತ್ತಾ, ಇವತ್ತಿನ ದಿವಸ ಚಲೋ ಐನಾಪುರ್ ಅನ್ನುವಂಥ ಘೋಷಣೆಯೊಂದಿಗೆ ನಾಳೆ 6ನೇ ತಾರೀಕು ಹಾಗೂ 7ನೇ ತಾರೀಕು ಹಾಗೂ 8ನೇ ತಾರೀಕಿನ ದಿವಸ 3 ದಿವಸ ಒಂದು ಕಾರ್ಯಕ್ರಮವನ್ನು ಪರಮ ಪೂಜ್ಯ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ, ಎಲ್ಲ ಭಟ್ಟಾರಕ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ, ಈ ಒಂದು ಕಾರ್ಯಕ್ರಮದ ಉಪಸ್ಥಿತಿಯಲ್ಲಿ ಕರ್ನಾಟಕ ಸರ್ಕಾರದ ಘನವೆತ್ತ ರಾಜ್ಯಪಾಲರಾದಂಥ ಗೆಹ್ಲೋತ್ ಅವರ ಒಂದು ಉಪಸ್ಥಿತಿಯಲ್ಲಿ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜೈನ ಮುಖಂಡರು, ಜೈನ ಶ್ರಾವಕರು, ಶ್ರಾವಕಿಯರ ಒಂದು ಸಮಾವೇಶವನ್ನು ಐನಾಪುರ ಗ್ರಾಮದಲ್ಲಿ 8ನೇ ತಾರೀಕು ದಿವಸ ಒಂದು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಕರ್ನಾಟಕ ರಾಜ್ಯದಂತ ಇರುವಂಥ ಎಲ್ಲ ಜೈನ ಬಾಂಧವರು ಬರುವಂಥ ಅವರ ಆದ್ಯ ಕರ್ತವ್ಯ ಇರ್ತದೆ. ಇಲ್ಲಿ ಯಾರು ಕರಿಬೇಕು, ಯಾರು ಆಹ್ವಾನ ಕೊಡಬೇಕು, ನಾನು ಕರೆದಿಲ್ಲ ಮಾಡಿಲ್ಲ ಅನ್ನುವಂಥ ಪ್ರಶ್ನೆನೇ ಇಲ್ಲ. ನಮ್ಮ ಜೈನ ಧರ್ಮ ಉಳಿವಿಗಾಗಿ ಈ ಯಾವ ಒಂದು ನಿರ್ವಾಣ ಸ್ವಾಮೀಜಿಯವರ ಒಂದು ಈ ನಿರ್ಣಯ ತಗೊಂಡಿಲ್ಲ. ಆದರೂ ಕೂಡ ಪರಮ ಪೂಜ್ಯ 108 ಗುಣಧರನಂದಿ ಸ್ವಾಮೀಜಿಯವರ ಇಡೀ ಜೈನ ಸಮಾವೇಶವನ್ನು ಮಾಡುವಂಥ ಉದ್ದೇಶ ರಾಜ್ಯ ಸರ್ಕಾರಕ್ಕೆ ತಿಳಿಬೇಕು ಜೈನ ಸಮಾಜ ಎಷ್ಟೈತಿ ಅಂಥೇಳಿ. ಯಾಕಂದರೆ ಈಗಾಗಲೇ ಒಂದು ಪೇಪರ್ದಲ್ಲಿ 1.5 ಲಕ್ಷ ಜೈನರಿದ್ದಾರೆ ಅಂತೇಳಿ ಒಂದು ಘೋಷಣೆ ಇರ್ತದೆ, ಒಂದು ಇದರಲ್ಲಿ 4.5 ಲಕ್ಷ ಜೈನರಿದ್ದಾರೆ ಅಂತ ಹೇಳ್ತಾರೆ. ಆದರೆ ನಿಜವಾಗಲೂ ಇರುವಂಥ ಜೈನರ ಎಷ್ಟಂದರೆ ಬರೀ ಚಿಕ್ಕೋಡಿ ಪಾರ್ಲಿಮೆಂಟದಲ್ಲೇ 3 ಲಕ್ಷ ಜೈನ ವೋಟರ್ಸ್ ಇದ್ದಾರೆ. ಅಂದರೆ ಇಡೀ ರಾಜ್ಯಾದ್ಯಂತ 25ರಿಂದ 30 ಲಕ್ಷ ನಮ್ಮ ಜೈನ ಸಂಖ್ಯೆ ಇರೋದರಿಂದ ಆ ಸಂಖ್ಯೆ ಸರ್ಕಾರಕ್ಕೆ ಗೊತ್ತಿಲ್ಲ. ಅದಕ್ಕೆ ಸರ್ಕಾರ ಈಗಾಗಲೇ ನಮಗಿಂತ ಕಡಿಮೆ ಇರುವಂಥ ಒಂದು ಸಮಾಜಗಳಿಗೆ ಈಗಾಗಲೇ ನಿಗಮವನ್ನು ಕೊಟ್ಟಿದ್ದಾರೆ. ನಮ್ಮ ಬೇಡಿಕೆ, ಸ್ವಾಮೀಜಿಯವರ ಮುಖ್ಯವಾದ ಬೇಡಿಕೆ ಅಂದರೆ ಜೈನ ಸಮಾಜದಲ್ಲೂ ಸಾಕಷ್ಟು ಬಡ ಜನರು ಇರೋದರಿಂದ ವಿದ್ಯಾರ್ಥಿ ವೇತನವಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ನಾಳೆ ಸಿಗುವಂಥ ನೌಕರಿಯಲ್ಲಿ ಆಗಲಿ, ಹಾಗೂ ನಮ್ಮ ಜೈನ್ ಪುರಾತನ ಜೈನ ಸಾಕಷ್ಟು ಮಂದಿರಗಳು ಇರೋದರಿಂದ ನಮ್ಮ ಜೈನ ಮಂದಿರಗಳ ಜೀರ್ಣೋದ್ಧಾರಕ್ಕಾಗಲಿ, ಎಲ್ಲ ಒಂದು ಸಮಾಜದ ಏಳಿಗೆಯ ಸಲುವಾಗಿ ಒಂದು ಜೈನ ನಿಗಮ ಸ್ಥಾಪನೆ ಆಗಬೇಕು. ಪ್ರತಿ ವರ್ಷ ಒಂದು ಕನಿಷ್ಠ ಅಂದ್ರೆ ಒಂದು 500 ಕೋಟಿ ಫಂಡವನ್ನು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಸರ್ಕಾರ ಕೊಡಬೇಕು. ಈಗಿನ ಸರ್ಕಾರ ಮುತುವರ್ಜಿ ವಹಿಸಿ ಕೊಡ್ತದ ಅನ್ನುವಂಥ ಒಂದು ಆತ್ಮವಿಶ್ವಾಸದಿಂದ ಪೂಜ್ಯ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ನಾಳೆ 8ನೇ ತಾರೀಕಿನ ದಿವಸ ಚಲೋ ಐನಾಪುರ ಘೋಷಣೆಯೊಂದಿಗೆ ಲಕ್ಷಾಂತರ ಜನರ ಇಲ್ಲಿ ಸೇರ್ತಾರೆ ಅನ್ನುವಂಥ ಒಂದು ಆತ್ಮವಿಶ್ವಾಸದಿಂದ ಈ ಕಾರ್ಯಕ್ರಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ದೇಶಕ್ಕಿಂತಲೂ ಮೇಲ್ಪಟ್ಟ ಜನ ಸೇರ್ತಾರೆ ಅನ್ನುವಂಥ ನಮ್ಮ ಅಂದಾಜಿದೆ. ಅಷ್ಟು ಜನರದ ವ್ಯವಸ್ಥೆಯನ್ನು ವಿಶೇಷಿತವಾಗಿ ಹೇಳೋದಂದರೆ ಬರೀ ಐನಾಪುರ ಗ್ರಾಮದ ಜೈನ ಸಮಾಜದ ಸಮಾಜ ಬಾಂಧವರು ಹಾಗೂ ಯುವಕರು ಎಲ್ಲರೂ ಸೇರಿ ಅದನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಜೈನ ಸಮಾಜ ಅವ್ರ ಕೂಡ ಸಾಥಿದೆ. ಎಲ್ಲ ರೀತಿಯ ಅವರಿಗೆ ವ್ಯವಸ್ಥೆಯನ್ನು ಕೂಡ ನಾವೆಲ್ಲರೂ ಕೂಡಿ ಸೇರಿ ಕಲ್ಪಿಸಿಕೊಡ್ತೀವಿ, ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ಇವತ್ತಿನ ದಿವಸ.